ಬಟ್ ಅವ್ರು ಸರ್ಪ್ರೈಸ್ ಮಾಡ್ತಾರೆ. ಲೈಕ್ ಅನಿಯ ನನ್ನ ಅಮ್ಮ, ನನ್ನ ತಮ್ಮನ ಕಳಿಸಿದ್ರು ಕ್ಯಾಲ್ಕಟೆಯಿಂದ ಸರ್ಪ್ರೈಸ್ ಆಗಿ.
LIFE is beautiful.
ಬಂದ್ಬಿಡೋಣ ಇಲ್ಲಿ, ಅಣ್ಣ ಇಲ್ಲಿ ಬಂದ್ಬಿಡು ಇಲ್ಲಿ. ಹಾ ಅಲ್ಲಣ್ಣ, ಹಿಂದೆ ಬನ್ನಿ, ಹಿಂದೆ ಬಂದು ಇಟ್ಕೊಳ್ಳಿ. ಕೇಕ್ ಕಟ್ ಮಾಡ್ಬಿಟ್ಟು ಕಳಿಸ್ತೀವಿ ಅಂತ ಹೇಳಿ. ಅಭಿಮಾನಿಗಳು ಮಾಡ್ತಾರೆ, ಅಭಿಮಾನಿ ದೇವರುಗಳು ಚೆನ್ನಾಗಿ ಮಾಡ್ತಾರೆ.
ನೀವೇ ಹೇಳಿದ್ರಲ್ಲ ಸರ್, ಲೈಕ್ ವ್ಯೂಸ್ಗೋಸ್ಕರ ಟ್ರೋಲ್ ಆಗುತ್ತೆ ಅಂತ ಹೇಳಿ ನೀವೇ ಹಾಗೆ ಹೇಳಿದ್ರಲ್ಲ.
ಸರ್, ದೊಡ್ಡ ವಿಡಿಯೋಸ್ ನೋಡೋ ಟೈಮ್ ಇಲ್ಲ ಜನಕ್ಕೀಗ. ಚಿಕ್ಕ ಬೇರೆ ಬೇರೆ ಸರ್.
ವೇಷ ಹಾಕೊಂಡಿದ್ರಲ್ಲ.
ವೈಟ್ ಸಿಗಲ್ಲ ಕೇಕ್.
ಸ್ವಲ್ಪ ಎಲ್ಲ ಹಿಂದೆ ಹೋದ್ರೆ ಎಲ್ಲ ಹಿಂದೆ ಬನ್ನಿ, ವೈಡಲ್ಲಿ ಸಿಗ್ಬೇಕಾದ್ರೆ ಕ್ಲೋಸ್ ಆಗಿ ಎಲ್ಲಿ ಸಿಗುತ್ತೆ wide? Ready ready ready.
ಅಣ್ಣ ಮೊಬೈಲು
ಮೊಬೈಲ್ ಡೌನ್ ಮಾಡಿ ಸ್ವಲ್ಪ. ಕೇಕ್ ಕಟ್ ಮಾಡೋದು ಎಲ್ಲಿ ಸಿಗುತ್ತೆ?
ಸ್ವಲ್ಪ ಹಿಂದೆ ಇದೆ.
Okay okay.
ಬೇಕಾ ಕೇಕ್ ಡೇಟಾ ಎಲ್ಲ ಬೇಕಾ ಅಂತ.
Super.
Madam mobile mobile madam mobile ಕೆಳಗೆ ಮಾಡಿ ಸರ್.
ಕೇಕ್ ಮೇಲೆ
ಓಕೆ ಕೇಕ್ ಕಟ್ ಮಾಡಿ.
ಮೇಡಮ್ ಮುಂದೆ ಹೋಗ್ತಾ ಇದ್ದಾರೆ, ಸ್ವಲ್ಪ ಸೈಡಿಂಗ್ ತಗೊಳ್ಳಿ, ಝೂಮ್ ಮಾಡ್ಕೊಳ್ಳಿ ಮೇಡಮ್, ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ, ಹಿಂದೆ ಹಿಡ್ಕೊಂಡು ಸ್ವಲ್ಪ ಝೂಮ್ ಮಾಡಿ ಕರೆಕ್ಟಾಗಿ.
So sweet, thank you. ಅರ್ಥಕ್ಕೆ ಅಂತ ಕನ್ನಡದಲ್ಲಿ ಓಕೆ ಮಾಡೋಣ. Thank you.
ಮಾಡಿ ಮೇಡಮ್. ಮೊಬೈಲ್ ಹಿಂದೆ ತಗೋಬಾ.
Thank you.
ಬನ್ನಿ happy birthday to you. ಅವಳದು ಬರ್ಡೇ, ಅವಳಿಗೆ ಒಂಚೂರು ಕೇಕ್ ತಿನ್ಸ್ಬಿಡಿ ನೀವೇ.
ನೀವೆಲ್ಲ ಕೊಡ್ರಪ್ಪ. ಆಯ್ತು ಬಾರೋ, ಕಟ್ ಮಾಡಿ.
Thank you.
ಇಲ್ಲೊಂದು ಕೇಕ್ ಬಂದಿದೆ ನೋಡಿ ಪ್ರಿಯಾ.
ಹಾಂ.
ಸ್ವಲ್ಪ ಹಿಂದೆ ಕ್ಯಾಮ್ರಾ.
ಬನ್ನಿ ಬನ್ನಿ.
ಅಣ್ಣ ಸ್ವಲ್ಪ ಹಿಂದೆ ಕ್ಯಾಮ್ರಾ. ಸಾಕಾ? ಮೊಬೈಲ್ಗಳೆಲ್ಲ ಹಿಂದೆ, ಸ್ವಲ್ಪ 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 ಹಿಂದೆ.
ಮೊಬೈಲ್ ತಗೊಬೇಡ ಹಂಗೆ.
ಸಾಕಾ? ಇಲ್ಲಿ ಹಿಂದ್ಗಡೆ ನನಗೆ ಮೊಬೈಲ್ಗಳು ಬರ್ತಾ ಇದೆ.
ಏಯ್ ಬಾ ಮುಂದಕ್ಕೆ, ಸ್ವಲ್ಪ ಜಾಗ ಕೊಡಿ ಸರ್.
ಬನ್ನಿ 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 ಬನ್ನಿ, ಮುಂದೆ ಬನ್ನಿ ಸರ್. ಈಗ ಮೊಬೈಲ್ಗಳು ಬರ್ತಾ ಇದೆ.
ಆಯ್ತು. Happy birthday to you. Happy birthday both of you.
Happy birthday both of you.
ಅಲ್ಲ, ಇವತ್ತು ಒಂದು ದಿವಸ ಆದ್ರೂ ನೆಮ್ಮದಿಯಾಗಿರ್ಬೇಕಲ್ಲ.
Happy birthday. Happy birthday to your wife.
ಓ, ಹಂಗೆ ಅಲ್ಲೇ ಇರ್ಬೇಕು.
ತಲೆಗೆ ಲೈಟ್ ಮಾಡ್ಕೊ ಗುರು ಸರ್.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪೃಥ್ವಿ ಅಂಬರ್. ಇವತ್ತು ಪ್ರಿಯಾಂಕಾ ಮ್ಯಾಮ್ ಅವರ ಹುಟ್ಟುಹಬ್ಬ ಇತ್ತು. ಅವರ ಮನೆಯಲ್ಲಿ ನಮ್ಮ ಸಿನಿಮಾ ಲೈಫ್ is ಬ್ಯೂಟಿಫುಲ್ನ ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಡಿಸೆಂಬರ್ 13 ಅಂತ. ಮೊದಲನೇದಾಗಿ ಪ್ರಿಯಾಂಕಾ ಉಪೇಂದ್ರ ಮ್ಯಾಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ತುಂಬ ಲಕ್ಕಿ ಅಂತ ಫೀಲ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಆ್ಯಂಡ್ ಇದೇ ಬರುವ ಡಿಸೆಂಬರ್ 13 ರಿಲೀಸ್ ಇದೆ. ದಯವಿಟ್ಟು ಎಲ್ಲರೂ ಕೂಡ ನೋಡಿ, ಸಪೋರ್ಟ್ ಮಾಡಿ. And once again Priyanka Upendra ma'am, wish you very very happy birthday. ಇದೇ ರೀತಿ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿ ನಮ್ಮೆಲ್ಲರನ್ನ ಇದೇ ರೀತಿ ರಂಜಿಸ್ತಾ ಇರಿ ಅನ್ನೋದು ನನ್ನ ಆಶೆ. ಮೇಡಮ್ ನಾವೇನು ಗಿಫ್ಟ್ ಕೊಟ್ಟಿಲ್ಲ, ಮೇಡಮ್ ನಮ್ಗೆ ಗಿಫ್ಟ್ ಕೊಟ್ಟರು. ಏನಂತ ಹೇಳಿದ್ರೆ, ಉಪ್ಪಿ ಸರ್ ಅವ್ರು ಬಂದು ಅಂದರೆ ನಮ್ಮ ಸಿನಿಮಾಗೆ ಬ್ಲೆಸ್ ಮಾಡಿದ್ರು. ಅದೇ ತುಂಬ ದೊಡ್ಡ ಗಿಫ್ಟ್ ನಮಗೆ. ಅಂದರೆ ಅಂಥ ಒಬ್ಬ ಲೆಜೆಂಡ್ ಬಂದು ನಮ್ಮ ಈ ಒಂದು ಚಿಕ್ಕ ಸಿನಿಮಾಗೆ ಈ ರೀತಿ ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಮ್ಯಾಮಿಂದನೇ ಸಾಧ್ಯ ಆಯಿತು. ಸೊ ಅವ್ರು ನಮ್ಗೆ ಗಿಫ್ಟ್ ಕೊಟ್ಟಿದ್ದಾರೆ, ನಾವೇನು ಕೊಟ್ಟಿಲ್ಲ ಅವರಿಗೆ. ನನ್ನ ದಿಯಾ ಆದಮೇಲೆ ಶೂಟ್ ಮಾಡಿರುವಂಥ ಮೊದಲನೇ ಸಿನಿಮಾ. ಮ್ಯಾಮ್ ತುಂಬ ಚೆನ್ನಾಗಿ ನಮ್ಮ ಒಂದು ಒಳ್ಳೆಯ ವಾತಾವರಣವನ್ನು, ಒಂದು ಒಂದು ಒಳ್ಳೆಯ ಎನ್ವೈರ್ಮೆಂಟನ್ನು ಕ್ರಿಯೇಟ್ ಮಾಡಿದ್ರು. ಹಾಗಾಗಿ ಅವ್ರ ಜೊತೆ ಆ್ಯಕ್ಟ್ ಮಾಡೋದು ತುಂಬ ಸುಲಭ ಆಯಿತು. ಆ್ಯಂಡ್ ಸಿನಿಮಾ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆ್ಯಂಡ್ ಅವ್ರ ಪಾತ್ರ ಪ್ರಮುಖವಾಗಿ ತುಂಬ ಇಂಪಾರ್ಟೆಂಟ್ ಪಾತ್ರ ಅವ್ರದ್ದು, ಎಲ್ಲರಿಗೂ ಮೋಟಿವೇಟ್ ಮಾಡುವಂತಹ ಪಾತ್ರ. Life is beautiful once again ಒಂದು ಮೋಟಿವೇಶ್ನಲ್ ಸಿನಿಮಾ. ಅಂದರೆ ಯಾರೇ ಒಂದು ವಿದ್ಯಾರ್ಥಿ ಅಥವಾ ಜಾಬ್ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಮೋಟಿವೇಶ್ನಲ್ ಸಿನಿಮಾ. ಅವರು ಈ ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಎನರ್ಜಿಯಿಂದ ಹೊರಗೆ ಬರ್ತಾರೆ ಅನ್ನೋದು ನನ್ನ ಆಶೆ. ಉಪ್ಪಿ ಸರ್ ಅವರು ಮಾತೇ ಹಾಗೆ ಅಲ್ವಾ, ಅವರ ಒಂದು ಫಿಲಾಸಫಿ ಏನಿದೆ ಅದು ಅವ್ರದ್ದು ಓನ್ ಫಿಲಾಸಫಿ. ಅದು ಯಾವತ್ತೂ ಕೂಡ ಅವ್ರ ಬಾಯಿಂದ ಬಂದಂಥ ಪ್ರತಿಯೊಂದು ಮಾತಿಗೆ ಅಷ್ಟೊಂದು ತೂಕ ಇರುತ್ತೆ. ಸೊ ಸಿಂಪಲ್ ಆಗಿ ಅವ್ರು ನಮ್ಮ ಸಿನಿಮಾನ, ಇಡೀ ಸಿನಿಮಾನೇ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಇಡೀ ಸಿನಿಮಾ ಅಲ್ಲ, ಒಂದು ಲೈಫ್ನೇ ಎಕ್ಸ್ಪ್ಲೇನ್ ಮಾಡಿದ್ರು. ಸೊ ಖುಷಿ ಇದೆ ಅವರ ಪರ್ಸೆಪ್ಷನ್ ನಮಗೆ ಖುಷಿ ಇದೆ. ಆ್ಯಂಡ್ ಸ್ಪೆಷಲಿ ಅವರ ಆಶೀರ್ವಾದ ನಮ್ಮ ಸಿನಿಮಾಗೆ ಸಿಕ್ಕಿರೋದು ನಮ್ಗೆ ಭಾಳ ಖುಷಿ ಇದೆ. ಸಿನಿಮಾ ಅದೇ ನಾನು ಹೇಳಿದಾಗೆ ತೀರಾ ಹಂಗಿದೆ ಹಿಂಗಿದೆ ಅನ್ನೋದಕ್ಕಿಂತ ಸಿಂಪಲ್ ಸಿನಿಮಾ ಇದು.
ಲೈಫ್ ಕಡೆಗೆ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಯಾವಾಗಲೂ ನಾವು ಇಟ್ಕೋಬೇಕು. ಹಾಗಿದ್ದಾಗ ಏನೇ ಏಳು ಬೀಳು ಇದ್ದರೂ ಕೂಡ ನಾವು ಲೈಫ್ನ ತುಂಬ ಚೆನ್ನಾಗಿ ತಗೊಂಡೋಗ್ತೀವಿ. ಆ್ಯಂಡ್ ಸ್ಪೆಷಲಿ ವಿದ್ಯಾರ್ಥಿಗಳು ಅಂದರೆ ಇನ್ನೇನು ಕೋರ್ಸ್ ಮುಗಿಯುತ್ತೆ, ಇನ್ನೇನು ಜಾಬ್ ಸಿಗುತ್ತೆ ಅನ್ನೋ ಟೈಮಲ್ಲಿ ವಿದ್ಯಾರ್ಥಿಗಳು ಭಾಳ ತಳಮಳದಲ್ಲಿ ಇರ್ತಾರೆ, ತುಂಬ ಟೆನ್ಷನಲ್ಲಿ ಇರ್ತಾರೆ. ಸೊ ಅಂಥ ವಿದ್ಯಾರ್ಥಿಗಳು ಈ ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಎನರ್ಜಿಯಿಂದ ಹೊರಗೆ ಬರ್ತಾರೆ ಆ್ಯಂಡ್ ಅವರ ಲೈಫ್ ಕಡೆಗೆ ಒಂದು ಒಳ್ಳೆ ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ಈ ಸಿನಿಮಾದಿಂದ ಹೊರಗೆ ಬರ್ತಾರೆ. ನಮ್ಮ ಯಾವುದೇ ಸಿನಿಮಾ ಮಾಡಿದಾಗ ಒಂದಷ್ಟು ಟೇಕ್ ಅವೇಗಳು ಇರಬೇಕು ಅನ್ನೋದು ನನ್ನ ಒಂದು ಆಸೆ. ಸೊ ಆ ಒಂದು ಒಳ್ಳೆ ಟೇಕ್ ಅವೇ ಈ ಸಿನಿಮಾದಲ್ಲಿದೆ. ಎಂಟರ್ಟೈನ್ ಮಾಡೋದ್ರ ಜೊತೆಗೆ ಒಂದಷ್ಟು ವಿಷಯಗಳನ್ನು ಈ ಸಿನಿಮಾದಿಂದ ನಿಮ್ಮ ಲೈಫಲ್ಲಿ ಅಳವಡಿಸ್ಬೋದು ಅನ್ನೋದು ನನ್ನ ಆಸೆ. ಸಾಂಗ್ ನಾಬಿನ್ ಪಾಲ್ ಅವರು ತುಂಬ ಚೆನ್ನಾಗಿ 3-4 ಸಾಂಗ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಇದೆ. ಅವರ ಬ್ಯಾಕ್ಗ್ರೌಂಡ್ ಸ್ಕೋರಿಂದಾಗಿಯೇ ಈ ಸಿನಿಮಾ ಒಂದು ಲೆವೆಲ್ಗೆ ಅಪ್ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕೆಲ್ಲ. ಆ್ಯಂಡ್ ನಮ್ಮ ಕನ್ನಡದ ಹೆಮ್ಮೆಯ ಸಂಗೀತ ನಿರ್ದೇಶಕರು ಅವರು ನಾಬಿನ್ ಪಾಲ್ ಅವರು ಚಾರ್ಲಿ 777 ಮಾಡಿದರು ಆ್ಯಂಡ್ ಭಾಳಷ್ಟು ಸಿನಿಮಾಗಳು ಮಾಡಿದ್ರು, ರಾಮ ರಾಮ ರೇ ಮಾಡಿದರು. ಸೊ ರಿಯಲಿ ಹ್ಯಾಪಿ ಅವರು ನಮ್ಮ ಸಿನಿಮಾಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ.
ನನ್ನ ಚಿತ್ರ life is beautiful release date announce ಆಗಿದೆ. ಡಿಸೆಂಬರ್ 13ನೇ ತಾರೀಕು ರಿಲೀಸ್ ಆಗ್ತಿದೆ. ಎಲ್ಲ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗ್ತಿದೆ. ತುಂಬ ಖುಷಿ ಆಗ್ತಿದೆ. ಇವತ್ತು ಉಪೇಂದ್ರ ಅವ್ರು ಬಂದು ಆ ಡೇಟ್ ಅನೌನ್ಸ್ ಮಾಡಿದರು. ಇವತ್ತು ನನ್ನ ಹುಟ್ಟಿದ ಹಬ್ಬ ಕೂಡ. ಸೊ ತುಂಬಾ ಖುಷಿ ಆಗ್ತಿದೆ. ನೀವೆಲ್ಲರೂ ಬಂದಿದ್ದೀರಾ, ಈ ಸೆಲೆಬ್ರೇಷನಲ್ಲಿ ಭಾಗವಹಿಸಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಆಗಲೇ ನನ್ನ ಚಿತ್ರ ಉಗ್ರಾವತಾರಗೆ ತುಂಬ ಪ್ರೀತಿ ತೋರಿಸಿದ್ದೀರಾ, ಆ ಪಾತ್ರಕ್ಕೆ ತುಂಬ ಪ್ರೀತಿ, ನನಗೆ ತುಂಬ ಫೀಡ್ಬ್ಯಾಕ್ ಸಿಗ್ತಾ ಇದೆ ಸೋಷಿಯಲ್ ಮೀಡ್ಯಾದಲ್ಲಿ. ಸೊ ಇದು ಇನ್ನೊಂದು ರೀತಿ ಒಂದು ಹೊಸ ಪ್ರಯತ್ನ. ಇದರಲ್ಲಿ ನಾನು ಒಂದು ಮೆಂಟರ್ ಕಮ್ ಟೀಚರ್ ಥರ ಪಾತ್ರ ಮಾಡಿದ್ದೀನಿ. ಪೃಥ್ವಿ ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ನಮ್ಮ ಡೈರೆಕ್ಟರ್ ಸಾಬು ಅವ್ರು ತುಂಬ ಹಾರ್ಡ್ ವರ್ಕ್ ಪಟ್ಟಿದ್ದಾರೆ. ಪ್ರೊಡಕ್ಷನಲ್ಲಿ ಲೋಹಿತ್ ಅವ್ರದ್ದು ಪ್ರೊಡಕ್ಷನ್ ಆ್ಯಂಡ್ ಎಲ್ಲ ಸೇರಿ ಒಂದು ಹೊಸ ಟೀಮ್. ಸೊ ನೋಬಿನ್ ಅವ್ರದ್ದು ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ ಮೂವಿ. ನಾನು ಮೂವಿ ನೋಡಿದ್ದೀನಿ ಆ್ಯಂಡ್ I think ಎಲ್ಲರೂ ತುಂಬ ಇಷ್ಟಪಡ್ತೀರ. ಇದರಲ್ಲಿ ಒಂದು ಒಳ್ಳೆ ಸಾಮಾಜಿಕ ಸಂದೇಶ ಇದೆ, ಒಂದು ಒಳ್ಳೆ ಮೆಸೇಜ್ ಇದೆ. ಸೊ I think ಎಲ್ಲರೂ ಇಷ್ಟಪಡ್ತೀರಾ. ಒಂದು ಲಿಫ್ಟು ಮೇಲೆ ಹೋಗುತ್ತೆ ಕತೆ. ಸೊ ಲಿಫ್ಟ್ದು ಒಂದು ಮುಖ್ಯ ಪಾತ್ರ ಇದೆ. ಅದಕ್ಕೆ ಇವತ್ತು ಅವರು ಲಿಫ್ಟ್ದು ಒಂದು ಮಿನಿಯೇಚರ್ ಮಾಡಿ ರಿವೀಲ್ ಮಾಡಿದರು, ನೀವು ನೋಡಿದ್ರಿ. ಸೊ ಅದು ತುಂಬ ಕ್ರಿಯೇಟಿವ್ ಆಗಿ ಮಾಡಿದರು. ಸೊ ಅದು ಲಿಫ್ಟ್ದು ಒಂದು ಇಂಪಾರ್ಟೆಂಟ್, ಲೈಕ್ ಲಿಫ್ಟಲ್ಲಿ ಏನೇನು ಆಗುತ್ತೆ ಅಂತ. ಸೊ ಒಂದು ಹೊಸ ಪ್ರಯತ್ನ ಇದು ಆ್ಯಂಡ್ ತುಂಬ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅವರು. ಒಂದು ಇಡೀ ಸೆಟ್ ಹಾಕಿದ್ರು, ಲಿಫ್ಟ್ದು ಕೂಡ ಸೆಟ್ ಹಾಕಿದ್ರು. ಸೊ ತುಂಬ ರಿಚ್ ಆಗಿ ಮಾಡಿದ್ದಾರೆ. ಇದು ಡಿಫ್ರೆಂಟ್ ಆಗಿದೆ. ಇದಕ್ಕೆ ಕ್ಯಾರೆಕ್ಟರ್ಗೆ ತಕ್ಕಂತ ಇದ್ವಿ ಇದರಲ್ಲಿ. ಸೊ ತುಂಬ ಖುಷಿ ಆಯಿತು because ಉಗ್ರಾವತಾರದ ನಂತರ ಈ ಮೂವಿ ರಿಲೀಸ್ ಆಗ್ತಿದೆ ಅಂದರೆ ಇನ್ನೊಂದು ಸಂಪೂರ್ಣವಾಗಿ ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ಕೊತೀನಿ. ಸೊ ಇದು ಹೇಗೆ ಆಡಿಯನ್ಸ್ ಇದಕ್ಕೆ ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ ಇದೆ. ಬಟ್ ತುಂಬ ನನಗೆ ಹೆಚ್ಚಾಗಿ ಪೃಥ್ವಿಯವ್ರ ಜೊತೆ ಆಮೇಲೆ ಲೋಹಿತ್ ಅವ್ರ ಪ್ರೊಡಕ್ಷನಲ್ಲಿ ಮಾಡಿದ್ದೀನಿ ಅಂತ ಖುಷಿ ಆಯಿತು. ನೀವು ಮೂವಿ ನೋಡಿದರೆ ಅರ್ಥ ಆಗುತ್ತೆ ಟೈಟಲ್ ಯಾಕೆ ಲೈಫ್ is beautiful. But ನನ್ನ ಪ್ರಕಾರ ಎಲ್ಲರೂ ಅದೇ ಅನ್ಕೋಬೇಕು, ಲೈಫ್ is beautiful, because ಪ್ರತಿಯೊಬ್ಬರಿಗೆ ದೇವ್ರು ಏನೋ ಒಂದು ಬ್ಯೂಟಿಫುಲ್ ಆಗಿ ಕೊಟ್ಟಿರ್ತಾರೆ ಜೀವನದಲ್ಲಿ. ಸೊ ಅದನ್ನು ನಾವು ಒಂದು ಇಟ್ಕೊಂಡು we have to make our life beautiful ಅಂತ ಅನ್ಸುತ್ತೆ ನನಗೆ. If we are beautiful inside, life will be beautiful ಅಂತ ಅನ್ಸುತ್ತೆ ನನಗೆ. ಸೊ ನಾವು ಮನಸ್ಸಲ್ಲಿ ನಮ್ಮ ಥಾಟ್ಸ್ ಬ್ಯೂಟಿಫುಲ್ ಆಗಿದ್ದರೆ ಖಂಡಿತ ನಮ್ಮ ಜೀವನ ಸುಂದರವಾಗಿರುತ್ತೆ ಅಂತ. ಸೊ ಅದು ನಮ್ಗೆ ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಮನಸ್ಸು ನಾವು ಸುಂದರವಾಗಿ ಇಟ್ಕೊಂಡಿದ್ರೆ ಪ್ರತಿಯೊಂದು ವ್ಯಕ್ತಿ ಆಗಲಿ, ಒಂದು ಜಾಗ ಆಗಲಿ ಸುಂದರವಾಗಿ ಕಾಣಿಸುತ್ತೆ. ಸೊ ನಮ್ಮ ಫಸ್ಟ್ ಆಫ್ ಆಲ್ ನಮ್ಮ ಥಾಟ್ಸ್ನ ನಾವು ಬ್ಯೂಟಿಫುಲ್ ಮಾಡಿ ಇಟ್ಕೋಬೇಕು, ಮೈಂಡನ್ನು ಬ್ಯೂಟಿಫುಲ್ ಮಾಡಿ ಇಟ್ಕೋಬೇಕು. ಆ್ಯಂಡ್ ನಾವು ಚೆನ್ನಾಗಿದ್ದರೆ ನಾವು ಬ್ಯೂಟಿಫುಲ್ಲಾಗಿ ಕಾಣಿಸ್ಕೋತೀವಿ ಕೂಡ. ಸೊ ನಮ್ಮ ಸ್ವಭಾವ ಆಗಲಿ, ನಾವು ಏನು ಯೋಚನೆ ಮಾಡ್ತೀವಿ ಅದೆಲ್ಲ ನಮ್ಮ ಮುಖದಲ್ಲಿ ಕಾಣಿಸ್ಕೊತದೆ, ನಮ್ಮ ಸರೌಂಡಿಂಗ್ಸಲ್ಲಿ ಕಾಣಿಸ್ಕೊಳತ್ತೆ. ಸೊ ಎಲ್ಲರದ್ದು ಲೈಫ್ ಬ್ಯೂಟಿಫುಲ್ ಆಗಿರಲಿ ಅಂತ.